ವೀಕ್ಷಕರೇ, ಮಘಾ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಬೇಕು, ಯಾವ ಉದ್ಯೋಗವನ್ನ ಮಾಡಿದ್ರೆ ಲಾಭ ಆಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗವಾದ್ರೂ ಯಾವುದು, ಯಾವ ಕ್ಷೇತ್ರದಲ್ಲಿ ಪ್ರಯತ್ನ ಪಟ್ಟರೆ ಲಾಭ ಇರುತ್ತೆ ಅನ್ನುವಂತ ವಿಸ್ತೃತವಾಗಿರ್ತಕ್ಕಂಥ ವಿವರಣೆಯನ್ನ ತಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊತಾ ಇರುವಂತದ್ದು. ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋದ ಕೊನೆಯಲ್ಲಿ ಸದಾ ನೀವು ಎಚ್ಚರಿಕೆಯಿಂದಿರಬೇಕಾಗಿರ್ತಕ್ಕಂಥ ಒಂದು ಆರೋಗ್ಯದ ಎಚ್ಚರಿಕೆಯ ಸಲಹೆಯನ್ನ ಪಡ್ಕೋತೀರಿ, ಉಪಯೋಗ ಆಗುತ್ತೆ. ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ. ವಿಡಿಯೋ ಕೊನೆ ತನಕ ನೋಡಿ. ಇನ್ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಮಘಾ ನಕ್ಷತ್ರ ಸಿಂಹ ರಾಶಿ ಅಂಡರ್ನಲ್ಲಿ ಬರುತ್ತೆ. ಸಿಂಹ ರಾಶಿಗೆ ಅಧಿಪತಿ ಯಾರು? ಸೂರ್ಯ. ಇನ್ನು ಈ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕೇತು. ನಕ್ಷತ್ರದ ದೇವತೆ ಪಿತೃಗಳಾಗಿರುವಂಥದ್ದು. ಅಂತ್ಯನಾಡಿ, ಮೂಷಕ ಯೋನಿ, ರಾಕ್ಷಸಗಣ, ಜೊತೆಗೆ ಈ ಒಂದು ಡೀಡು ಡೇಡು ಅನ್ನುವಂತಹ ನಾಲ್ಕು ಚರಣಾಕ್ಷರಗಳು ಈ ಮಘಾ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಇನ್ನು ಈ ಮಘಾ ನಕ್ಷತ್ರದವರು ಅಂತಂದ್ರೆ ಯಾವತ್ತಿಗೂ ಸ್ಪಷ್ಟವಾದಿಗಳು, ಒಂದು ಸ್ಪಷ್ಟತೆ ಇರುತ್ತೆ, ಒಂದು ಹಠಮಾರಿ ಸ್ವಭಾವ ಇರುತ್ತೆ. ಯಾವತ್ತಿಗೂ ಕೂಡ ಒಂದು ಹಠ, ಒಂದು ಗತ್ತು, ಒಂದು ಗಾಂಭೀರ್ಯ, ಒಂದು ಯಾವತ್ತಿಗೂ ಕೂಡ ದೃಢವಾಗಿರ್ತಕ್ಕಂತಹ ನಿಶ್ಚಲವಾಗಿರತಕ್ಕಂಥ ವ್ಯಕ್ತಿತ್ವ, ಶೀಘ್ರ ಒಪ್ಪಿಗೆ ಸೂಚಿಸ್ತಕ್ಕಂಥದ್ದು. ಜೊತೆಗೆ ಈ ಧನೋತ್ಸಾಹಿ ಅಂದ್ರೆ ಹಣಕಾಸಿಗೆ ಬಹಳಷ್ಟು ಮನ್ನಣೆಯನ್ನು ಕೊಡುವಂಥದ್ರ ಜೊತೆಗೆ ಒಂದು ದುಡಿಮೆಯ ಕಡೆ ಹೆಚ್ಚಿನ ಆಸಕ್ತಿಯನ್ನ ಹೊಂದುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಈ ಯಾವತ್ತಿಗೂ ನಿರ್ಭಯಿಗಳು ಅಂದ್ರೆ ಯಾರನ್ನೂ ಹೆದರ್ಕೊಳ್ಳುವಂತ ಮಾತೇ ಇಲ್ಲ, ಸಾಹಸಿ, ಒಂದು ಹಠವಾದಿತನದಿಂದ ಮುನ್ನುಗ್ಗುವಂತಹ ಒಂದು ಬುದ್ಧಿ ಇರುತ್ತೆ. ಯಾರನ್ನೂ ಕೇರ್ ಮಾಡಲ್ಲ, ಯಾರನ್ನು ಕೇರ್ ಮಾಡಲ್ಲ ಅಂದ್ರೆ ಎಲ್ಲರನ್ನೂ ಹೇಟ್ ಮಾಡಬೇಕು ಅಂತಲ್ಲ, ಅಂಜಿಕೆ ಅಳುಕು ಅನ್ನುವಂಥದ್ದಿರಲ್ಲ. ಯಾವತ್ತಿಗೂ ಕೂಡ ಮುನ್ನುಗ್ಗಿ ಹೋಗುವಂತಹ ಒಂದು ಸ್ಟ್ರೆಂತ್ ಇವರಲ್ಲಿರುತ್ತೆ. ಇದು ಇವರ ಕೆಪಾಸಿಟಿನೂ ಹೌದು. ಆದ್ರೆ ಕೋಪ ಬೇಗ ಬರುತ್ತಲ್ಲ, ಇದೇ ನಿಮ್ಮ ವೀಕ್ನೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ಬೇಗ ಕೋಪ ಆಗ್ಬಿಡುತ್ತೆ. ಎಲ್ರು ಹೇಳ್ತಾರೆ, ನೀನ್ ಎಷ್ಟು ಸಿಟ್ಟಿನಿಂದ ಇದೆಯಪ್ಪ, ನೀನ್ ಎಷ್ಟು ಕೋಪಗೊಳ್ತೀಯಮ್ಮ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಆದ್ರೆ ಒಳಗಡೆ ಭಾವುಕವಾದಂತ ನಿಮ್ಗೊಂದು ಮನಸ್ಸಿರುತ್ತೆ, ಮತ್ತೆ ಈ ಮಾನವಿತವಾದಿತನ ಇರುತ್ತೆ, ಕಷ್ಟದಲ್ಲಿದ್ದಂಥವ್ರಿಗೆ ಸಹಾಯ ಮಾಡುವಂತ ಗುಣ ಇರುತ್ತೆ. ನಿಮ್ಮ ಒಳ್ಳೆತನ ಅನೇಕ ಜನರಿಗೆ ಅರ್ಥ ಆಗದೇನೆ ಹೋಗಿರಬಹುದು. ಈ ತರದ ಎಕ್ಸ್ಪೀರಿಯನ್ಸ್ ಬಹಳ ಜನರಿಗೆ ಆಗಿದೆ. ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನುಭವವನ್ನ ತಿಳಿಸಿ ಅನ್ನುವಂಥದ್ದು. ನೀವು ಒಳ್ಳೆ ಕ್ರೀಡಾಪಟುಗಳಾಗಿರ್ತಕ್ಕಂಥದ್ದು. ಆದ್ರೆ ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟಿದೆ ಬಿಡಿ, ಅದು ಸಾಮಾನ್ಯ ಮಾತಲ್ಲ. 1 ಅವರ್ 2 ಅವರ್ ಕೂಡ ಸಾಲಲ್ಲ. ಆದ್ರೆ ಇವತ್ತಿನ ಟಾಪಿಕ್ ಬೇರೆ ಇದೆ, ನಿಮ್ಮ ಉದ್ಯೋಗದ ಬಗ್ಗೆ ಮಾತಾಡಬೇಕಾಗಿದೆ ಇವತ್ತು. ಆ ವಿಷಯದ ಬಗ್ಗೆನೆ ನಾವಿಲ್ಲಿ ಮಾತಾಡೋಣ.
ನೋಡಿ, ನಿಮ್ಮ ಉದ್ಯೋಗ ಮಘಾ ನಕ್ಷತ್ರದವರು ಯಾವ ಉದ್ಯೋಗದಲ್ಲಿ ನೋಡಿ, ಸರ್ಕಾರಿ ಅರೆ ಸರ್ಕಾರಿ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಇರುತ್ತೆ, ವಿದ್ಯೆ ತುಂಬಾ ಚೆನ್ನಾಗಿರುತ್ತೆ, ಬುದ್ಧಿಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಆ ವಿದ್ಯೆ ಬುದ್ಧಿಶಕ್ತಿಯ ಪರಿಣಾಮವಾಗಿ ಎಂತಹ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅದನ್ನ ಅಭಿವೃದ್ಧಿ ಪಡಿಸುವಂತದ್ರ ಕಡೆ ನಿಮ್ ಕಡೆ ಒಂದು ಸ್ಪೆಷಲ್ ಸ್ಟ್ರೆಂತ್ ಇರುತ್ತೆ, ಅದು ಯಾರಿಗೂ ಇರೋದಿಲ್ಲ. ಸ್ವಲ್ಪ ಹೆಚ್ಚಿನ ಸಮಯವನ್ನ ಉದ್ಯೋಗದ ಕಡೆ ನೀವು ಲಕ್ಷ್ಯ ಕೊಡಬೇಕಾಗುತ್ತೆ. ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಒಳ್ಳೆ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನೀವು ತುಂಬಾ ಶ್ರೀಮಂತಿಕೆ ನಿಮಗೆ ಬೆನ್ನತ್ತುತ್ತೆ. ಅದು ತಂದೆ ತಾಯಿಗಳಿಂದ ಶ್ರೀಮಂತಿಕೆ ಬರಬಹುದು, ನಿಮ್ಮ ಸ್ವಂತ ಬಲದಿಂದ ಶ್ರೀಮಂತಿಕೆ ಬರಬಹುದು. ಶ್ರೀಮಂತಿಕೆ ಅಂತಂದ್ರೆ ಆಗರ್ಭ ಶ್ರೀಮಂತರು ಇರ್ಬೋದು, ಅಥವಾ ನಿಮ್ಮ ನಿಮ್ಮ ಲೆವೆಲ್ಗೆ ಶ್ರೀಮಂತರು ಅಂತ ಅನಿಸ್ಕೋಬಹುದು. ಅರ್ಥ ಆಯ್ತಲ್ಲ? ಯಾಕಂತಂದ್ರೆ ಕೆಲವೊಬ್ಬರು ಲಕ್ಷ ಇದ್ದವರು ಅವ್ರ ಲೆವೆಲ್ಗೆ ಅದು ಶ್ರೀಮಂತಿಕೆ ಆಗಬಹುದು. ಕೆಲವೊಂದು ಸಂದರ್ಭದಲ್ಲಿ ಬಡವ ಸ್ವಲ್ಪ ದುಡ್ಡು ಬಂದ್ರೆ ಅದು ಶ್ರೀಮಂತಿಕೆಯ ಅನುಭವ ಬರುತ್ತೆ ಅನ್ನುವಂಥದ್ದು ಈ ಮಾತು ನಿಮ್ಗೆ ಗಮನದಲ್ಲಿ ಇಟ್ಕೋಬೇಕು. ಯಾಕೆ ಈ ಪ್ರಶ್ನೆ ಬರುತ್ತೆ ಅಂತಂದ್ರೆ ಅದರ ಒಂದು ಪ್ರಭಾವದಿಂದಾಗಿ ಉದ್ಯೋಗವನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ಉದ್ದಿಮೆಗಳು, ಸಂಸ್ಥೆಗಳು, ಗುತ್ತಿಗೆದಾರರು, ಕಂಪನಿಗಳು, ಇಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತವೆ. ಒಂದು ಸಮೂಹವನ್ನ ನಿಭಾಯಿಸುವಂತಹ ಕೆಪಾಸಿಟಿ ಇರತಕ್ಕಂತಹ ವ್ಯಕ್ತಿತ್ವ, ಈ ಕಾರಣದಿಂದಾಗಿ ಇಂತಹ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ರಾಸಾಯನಿಕ ಔಷಧಿಗಳ ಉತ್ಪಾದನೆ ಮಾಡ್ತಕ್ಕಂಥದ್ದು, ಇಂತಹ ಕ್ಷೇತ್ರಗಳು ನಿಮಗೆ ಒಳ್ಳೆಯ ಒಂದು ಫಲವನ್ನ ಕೊಡ್ತಾ ಇರತಕ್ಕಂಥದ್ದು. ಜೊತೆಗೆ ನ್ಯಾಯಾಧೀಶರಾಗಿರತಕ್ಕಂಥದ್ದು, ಮತ್ತೆ ಈ ವಕೀಲರು, ಕೋರ್ಟ್ ಕಚೇರಿಗಳಲ್ಲಿ ಕೆಲಸ, ಟೈಪಿಸ್ಟ್ ಆಗಿ ಅಥವಾ ಕೋರ್ಟಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಒಂದು ಕೆಲಸ ಇರ್ಬೋದು. ಇಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ, ಇನ್ನು ಬಹಳಷ್ಟು ವಿಚಾರಗಳಿದಾವೆ ಈ ವಿಡಿಯೋದಲ್ಲಿ ತಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಆದ್ರೆ ಆ ಮುಂದಿನ ವಿಷಯ ಹೇಳೋದಕ್ಕಿಂತ ಮೊದಲು ಒಂದು ಅದ್ಭುತವಾದ ವಿಡಿಯೋ ಬರ್ತಾ ಇದೆ, ಅದು ನೋಡ್ಕೊಂಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು.
ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರುವಂತದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಸುರಕ್ಷತಾ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಅಂದ್ರೆ ಈ ಪೊಲೀಸು, ಡಿಫೆನ್ಸು, ಆರ್ಮಿ, ಮತ್ತೆ ಮಿಲಿಟರಿಯಲ್ಲಿ, ಮತ್ತೆ ಈ ಸೇನಾ ವಿಭಾಗ ಎಲ್ಲ ಒಂದೇ. ಬಟ್ ಆದ್ರೆ ಇಂತಹ ಕ್ಷೇತ್ರಗಳು, ರಕ್ಷಣೆ ಕೊಡುವಂತಹ ಕ್ಷೇತ್ರಗಳಿದೆಯಲ್ಲ, ಇಂತಹ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ಡಾಕ್ಟರ್ ಆಗಿ ಸೇವೆ ಸಲ್ಲಿಸುವಂಥದ್ದು, ಶಸ್ತ್ರಚಿಕಿತ್ಸಕರಾಗಿ, ನರ್ಸ್ ಆಗಿ, ಮತ್ತೆ ಮೆಡಿಕಲ್ ಡಿಪಾರ್ಟ್ಮೆಂಟು, ಇಂತಹ ಒಟ್ಟಾರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತ ಅವಕಾಶಗಳು ತುಂಬಾ ಚೆನ್ನಾಗಿರುತ್ತೆ. ಚಿಕಿತ್ಸಾ ವಿಭಾಗಕ್ಕೆ ಸಂಬಂಧಪಟ್ಟಂತ ಅವಕಾಶಗಳು ಇರ್ತವೆ. ಈ ಕ್ಷೇತ್ರಗಳು ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ಸರ್ಕಾರಿ ನೌಕರಿ ಅಂತೂ ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ. ಇನ್ನು ಈ ಸುರಕ್ಷೆಗೆ ಸಂಬಂಧಿಸಿರ್ತಕ್ಕಂಥ ಕಾರ್ಯ, ಅಂದ್ರೆ ರಕ್ಷಣೆ ಕೊಡುವಂತ ಕಾರ್ಯ. ಇನ್ನು ತಾಂತ್ರಿಕ ಕ್ಷೇತ್ರಗಳು, ಕೃತಕ ಆಭರಣಗಳನ್ನ ತಯಾರಿಸ್ತಕ್ಕಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಕಲಬೆರಕೆದಾರರಾಗಿ, ವಿದ್ಯುತ್ ಉಪಕರಣ, ಈ ಕೆಇಬಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕ್ಷೇತ್ರಗಳು, ಮತ್ತೆ ಈ ಆಯುಧವನ್ನು ತಯಾರು ಮಾಡ್ತಕ್ಕಂಥ ಕ್ಷೇತ್ರಗಳು, ಮತ್ತೆ ಬಹು ವರ್ಣದ ಬಹುಬಣ್ಣದ ವ್ಯಾಪಾರವನ್ನ ಮಾಡ್ತಕ್ಕಂಥದ್ದು, ಚರ್ಮ ರೋಗದ ವಿಶ್ಲೇಷಕರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತೆ ಈ ಸರ್ಕಾರದ ಮೂಲಕ ವಿಶೇಷವಾಗಿರ್ತಕ್ಕಂಥ ಪ್ರತಿಷ್ಠೆಯನ್ನ ಪಡಿತಕ್ಕಂಥ ಕ್ಷೇತ್ರದಲ್ಲಿ ಕೆಲಸ. ಇನ್ನು ಬಹುಪ್ರತಿಭೆಯ ಕಾರ್ಯಗಳು ನಿಮ್ಮ ಹತ್ರ ಇರುತ್ತೆ. ಬಹಳಷ್ಟು ಜನರಿಗೆ ಒಂದು ಟೀಚಿಂಗ್ ಮಾಡೋದು, ಮಾರ್ಗದರ್ಶನ ಮಾಡೋದು, ಅವರನ್ನ ಒಂದು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಹೋಗುವಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ತವೆ. ಮತ್ತೆ ಈ ಸಂಶೋಧನೆ, ವಿದ್ಯುತ್ ಜೊತೆಗೆ ಈ ವಿಜ್ಞಾನದ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗ್ತವೆ, ಹೊಂದಿಕೊಳ್ತವೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಚಿಕ್ಕ ಹುದ್ದೆಯಿಂದ ದೊಡ್ಡ ಹುದ್ದೆಯವರೆಗೂ ಕೂಡ ತಲುಪುವಂತಹ ಸಫಲವಾಗಿರುವಂತಹ ವ್ಯಕ್ತಿತ್ವ. ಚಿಕ್ಕ ಹುದ್ದೆ ಕೊಟ್ಟರು ಅದನ್ನ ದೊಡ್ಡದಾಗಿ ಪರಿವರ್ತನೆ ಮಾಡುವಂತಹ ಕೆಪಾಸಿಟಿ ನಿಮ್ಮಲ್ಲಿರ್ತಕ್ಕಂಥದ್ದು. ಅಂದ್ರೆ ನಿಮ್ಮ ಕೆಲಸದ ಚಾಕಚಕ್ಯತೆಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಕೌಶಲ್ಯ ಇರುತ್ತೆ. ಅದರಿಂದ ನೀವು ಸಕ್ಸಸ್ ಅನ್ನ ಪಡೆಯುವಂತಹ ಸನ್ನಿವೇಶಗಳು ಬಹಳಷ್ಟು ಜನರಿಗೆ ಕಂಡು ಬರುತ್ತೆ. ಇನ್ನು ಈ ರಾಜಕಾರಣದ ಕ್ಷೇತ್ರಗಳಿದೆಯಲ್ಲ, ಇದಂತೂ ಅದ್ಭುತವಾದಂತ ಕ್ಷೇತ್ರ. ಸಂಘ ಸಂಸ್ಥೆಗಳಿರ್ಬೋದು, ರಾಜಕೀಯ ಇರ್ಬೋದು, ಸಾರ್ವಜನಿಕ ವಲಯದಲ್ಲಿ ಬೆರೆತು ಕೆಲಸ ಮಾಡುವಂತಹ ಕ್ಷೇತ್ರಗಳಿದೆಯಲ್ಲ, ಈ ಕ್ಷೇತ್ರಗಳು ಬಹಳ ಅಚ್ಚುಕಟ್ಟಾಗಿ ಅದ್ಭುತವಾಗಿ ನಿಭಾಯಿಸುವಂತಹ ಸಾಧ್ಯತೆಗಳು ನಿಮಗೆ ಇಲ್ಲಿ ಕಂಡು ಬರುತ್ತೆ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಎಚ್ಚರಿಕೆ ಹೇಳಬೇಕು ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀವಿ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 27 ನಕ್ಷತ್ರದವರ ಮಾಹಿತಿಗಳು ಸಿಗ್ತವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ಎದೆಗೆ, ಹೃದಯಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ ನೀವು ಸದಾ ಅನುಸರಿಸಬೇಕಾಗತ್ತೆ. ಹೃದಯಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆ, ರಕ್ತನಾಳಗಳು, ಹೃದಯನಾಳ, ಹೃದಯದ ಆರೈಕೆಗೆ ಸಂಬಂಧಪಟ್ಟಂತ ಎಚ್ಚರಿಕೆ. ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಚಿಕ್ಕ ಸಮಸ್ಯೆನೇ ದೊಡ್ಡದಾಗಬಾರ್ದು. ಆ ಕಾರಣಕ್ಕಾಗಿ ನಿಮ್ಮ ಆಹಾರ ಅಥವಾ ನಿಮ್ಮ ಎಚ್ಚರಿಕೆ ಇದ್ರ ಬಗ್ಗೆ ಗಮನ ಹರಿಸುವಂತ ಪ್ರಯತ್ನವನ್ನ ಮಾಡಿ, ಖಂಡಿತವಾಗಿಯೂ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.